ನಮ್ಮಿಬ್ಬರ ನಡುವೆ ಪ್ರೀತಿ ಆಗಿದ್ದನ್ನೆಲ್ಲ ಮರ್ತ್ಬಿಡು, ಅದನ್ನ ತಲೆಯಿಂದ ತೆಗ್ದಾಕ್ಬಿಡು. ಮತ್ತೆ ನಾನು ನೀನು ಹೊಸದಾಗಿ ಸಿಗೋಣ, ಪರಿಚಯ ಮಾಡ್ಕೊಳ್ಳೋಣ, ಮಾತಾಡೋಣ. ಆದ್ರೆ ಈ ಸತಿ ಬರೀ ಸ್ನೇಹಿತರಾಗಿ ಸಿಗೋಣ. ಈ ಸತಿ ನಾನು ನಿನ್ನ ಪ್ರೀತಿ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಈ ಸತಿ ನಿನ್ ಜೊತೆ ಸ್ನೇಹ ಬಿಟ್ಟು ಪ್ರೀತಿಯಿಂದ ಇರಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಈ ಸತಿ ನಿನ್ನ ಮೆಸೇಜ್ಗೋಸ್ಕರ ದಿನವೆಲ್ಲ ನಾನು ಕಾಯ್ತಾ ಕೂರಲ್ಲ, ಅಳಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಈ ಸತಿ ವಿಷಯಗಳನ್ನ ತುಂಬಾ ಸರಳವಾಗಿಡ್ತೀನಿ, ಯಾವುದನ್ನು ದೊಡ್ಡದ್ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಈ ಸತಿ ನನ್ನ ನಿನ್ನ ನಡುವೆ ಬರೀ ಸ್ನೇಹವಷ್ಟೇ, ಅದನ್ನ ಮೀರಿ ನಾನು ನಿನ್ನ ಪ್ರೀತಿ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಈ ಸತಿ ನನ್ ಜೊತೆ ನೀನು ಶಾಶ್ವತವಾಗಿರು, ನನ್ನನ್ನೇ ಮದುವೆ ಆಗು ಅಂತ ಬಲವಂತ ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. ಮತ್ತೆ ನಾವಿಬ್ರು ಬರೀ ಸ್ನೇಹಿತರಾಗಿರೋಣ. ನನ್ನ ನಿನ್ನ ನಡುವೆ ಬರೀ ಸ್ನೇಹವಷ್ಟೇ. ಯಾಕೆಂದ್ರೆ ನಿನ್ ಸ್ನೇಹ ಒಂದೇ ಒಂದಿದ್ರೆ ಸಾಕು. ಪ್ರೀತಿಲಿ ನಾನು ನಿನ್ನನ್ನ ಕಳ್ಕೊಂಡ ಹಾಗೆ ಸ್ನೇಹದಲ್ಲಿ ನಾನು ನಿನ್ನನ್ನ ಕಳ್ಕೊಳ್ಳಲ್ಲ. ನಿನ್ನ ಕಾಂಟ್ಯಾಕ್ಟ್ ಲಿಸ್ಟ್ ಇಂದ ನನ್ನ ನಂಬರ್ ಡಿಲೀಟ್ ಕೂಡ ಆಗೋದಿಲ್ಲ. ನಿನ್ ಮನೆಗ್ ನಾನು ಯಾವಾಗ ಬೇಕಾದ್ರೂ ಬರಬಹುದು, ಎಲ್ರನ್ನೂ ಮಾತಾಡಿಸ್ಬೋದು, ನಿನ್ನ ಯಾವಾಗ್ಲೂ ನೋಡ್ತಾನೆ ಇರಬಹುದು. ಒಂದೇ ಒಂದು ಅವಕಾಶ ಕೊಡು, ಮತ್ತೆ ಎಲ್ಲವನ್ನ ಮೊದ್ಲಿಂದ ಶುರು ಮಾಡೋಣ. ಬರೀ ಸ್ನೇಹಿತರಾಗಿ ಸಿಗೋಣ ಈ ಸತಿ. ನೀವ್ ಕೇಳ್ತಿದ್ರ ಭಾವಗಳ ದನಿ, ನಾನು ಕನ್ನಡದ ಅಪ್ಪಟ ಅಭಿಮಾನಿ.